ಗಲಾಟೆಯಲ್ಲಿ ಕಣ್ಣು ಕಳೆದುಕೊಂಡ ವಿದ್ಯಾರ್ಥಿ. ಸ್ನೇಹಿತರೊಬ್ಬರ ಗಲಾಟೆಯಲ್ಲಿ ಏಳನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದ ಬಾಲಕನು ಕಣ್ಣು ಕಳೆದುಕೊಂಡಿರುವ ಘಟನೆ Chintamani ತಾಲೂಕಿನ ಕೈವಾರ ಹೋಬಳಿ ಬಸ್ತೇನಹಳ್ಳಿ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ನಡೆದಿದೆ. ಶಾಲೆಯ ಬಳಿ ಎಂಟನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದ ತಮೀಂ, ಏಳನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದ ಸೈಯದ್ ಅರ್ಫಾನ್ ನಡುವೆ ವಿನಾಕಾರಣ ಕಳೆದ ಮೂರ್ನಾಲ್ಕು ದಿನಗಳಿಂದ ಹೊಡೆದಾಡುತ್ತಿದ್ದ ವೇಳೆ ಅದೇ ರೀತಿ ಸೈಯದ್ ಅರ್ಫಾನ್ ಹಾಸ್ಟೆಲ್ ಬಳಿ ಮರದ ಕೆಳಗೆ ಕುಳಿತುಕೊಂಡಿದ್ದ. ಈ ವೇಳೆ ತಮೀಂ ಕರೆದಿದ್ದಾನೆ. ಯಾರು ಎಂದು ನೋಡಿದ ವೇಳೆ ತಮೀಂ ಸಣ್ಣ ಕಲ್ಲಿನಲ್ಲಿ ಕಣ್ಣಿಗೆ ಹೊಡೆದಿದ್ದಾನೆ. ಇನ್ನು ಘಟನೆಯ ನಂತರ ಮಾಹಿತಿ ತಿಳಿದ ತಕ್ಷಣ ಶಾಲೆಯ ಶಿಕ್ಷಕರು ಸೈಯದ್ ಅರ್ಫಾನ್ನನ್ನ Chintamani ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಸೈಯದ್ ಅರ್ಫಾನ್ಗೆ ಎಡಗಣ್ಣಿನ ಭಾಗದಲ್ಲಿ ಗಾಯ ಆಗಿದ್ದು, ವೈದ್ಯರ ಸಲಹೆಯಂತೆ ಎಂಎಸ್ ರಾಮಯ್ಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾಗಿದ್ದು, ನಾವು ಎಚ್ ಕ್ರಾಸ್ ಮಾರ್ಗವಾಗಿ Bangalore ಇಗೆ ಹೋಗುತ್ತಿದ್ದು, ನೀವು ಸ್ಥಳಕ್ಕೆ ಬರುವಂತೆ ಪೋಷಕರಿಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಶಿಕ್ಷಕರ ಹೇಳಿಕೆಗೆ ಗಾಬರಿಗೊಂಡ ಸೈಯದ್ ಅರ್ಫಾನ್ ತಂದೆ ಅಜ್ವರ್ ಹಾಗೂ ಅಣ್ಣ ಜಮೀರ್ ಪಾಷಾ ಎಚ್ ಕ್ರಾಸ್ ಬಳಿ ಹೋಗಿ ಆಂಬುಲೆನ್ಸ್ನಲ್ಲಿ ಸೈಯದ್ ಅರ್ಫಾನ್ ನನ್ನ ನೋಡಿದ ವೇಳೆ ಕಣ್ಣಿಗೆ ತೀವ್ರ ಗಾಯವಾಗಿರುವುದು ಕಂಡುಬಂದಿದೆ. ಘಟನೆ ಕುರಿತು ಜಮೀರ್ ಪಾಷಾ ಬಿನ್ ಶೇಖ್ ಉಸ್ಮಾನ್ ಎಂಬುವವರು ಗ್ರಾಮಾಂತರ ಠಾಣೆಗೆ ದೂರು ನೀಡಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.